ಅಪಘಾತಗಳನ್ನು ತಪ್ಪಿಸುವ ನಿಟ್ಟಿನಲ್ಲಿ ದೇಶಾದ್ಯಂತ ಒಂದು ಸಾವಿರದ ಆರುನೂರು ಚಾಲಕ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಲಾಗುತ್ತಿದೆ ಎಂದು ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಖಾತೆ ಸಚಿವ ನಿತಿನ್ ಗಡ್ಕರಿ ಲೋಕಸಭೆಯಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಅವರು, ದೇಶದ ಆರ್ಥಿಕ ಪ್ರಗತಿ ವೃದ್ಧಿಯಾಗುತ್ತಿದ್ದಂತೆ ರಸ್ತೆ ಸರಕು ಸಾಗಣೆಯಲ್ಲೂ ತೀವ್ರ ಏರಿಕೆಯಾಗುತ್ತಿದೆ. ಚಾಲಕರು ಹದಿನಾರು ತಾಸು ದುಡಿಯುವಂತಾಗಿದೆ. ರಸ್ತೆ ಸುರಕ್ಷತೆಯಲ್ಲಿ ಚಾಲಕರ ತರಬೇತಿಯು ಪ್ರಮುಖವಾಗಿದ್ದು, ದೇಶದಲ್ಲಿ ಇಪ್ಪತ್ತೆರಡು ಲಕ್ಷ ಅನುಭವಿ ಚಾಲಕರ ಕೊರತೆಯಿದೆ. ಈ ಕೊರತೆಯನ್ನು ನಿವಾರಿಸುವ ನಿಟ್ಟಿನಲ್ಲಿ ಹೊಸ ನೀತಿಯನ್ನು ಜಾರಿಗೆ ತರಲಾಗಿದ್ದು, ಇದರಡಿ ಹೊಸ ಚಾಲಕರ ತರಬೇತಿ ಕೇಂದ್ರಗಳನ್ನು ತೆರೆಯಲಾಗುತ್ತಿದೆ. ಪ್ರತಿ ಕೇಂದ್ರಕ್ಕೆ ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಸರ್ಕಾರ ನೀಡಲಿದೆ ಎಂದು ಹೇಳಿದರು. ಸರ್ಕಾರ ಚಾಲಕರ ಪರವಾನಗಿಗೆ ಲರ್ನರ್ ಲೈಸೆನ್ಸ್ ಮಾಡ್ಯೂಲ್ ಜಾರಿಗೆ ತಂದಿದೆ. ಆಧಾರ್ ಆಧಾರಿತ ಈ ವಿಧಾನದಡಿ ಮೊಬೈಲ್ ಮೂಲಕ ಮುಖ ದೃಢಪಡಿಸಿಕೊಂಡು ಮನೆಯಿಂದಲೇ ಪರೀಕ್ಷೆಗೆ ಹಾಜರಾಗಬಹುದಾಗಿದೆ ಎಂದು ಹೇಳಿದರು.
To please take the, to start this uh, driving training school in your, in your uh, constituency, which is going to create employment potential. Even you can start, take fitness center there. You can take scrapping center and making this cluster, it is economically viable. And government is giving special uh, grant to for all this thing. Have a more connectivity to
BJP ಸದಸ್ಯ ಜಗದೀಶ್ ಶೆಟ್ಟರ್, ಉಡಾನ್ ಯೋಜನೆಯಡಿ ಎರಡನೇ ಸ್ತರದ ನಗರಗಳಲ್ಲೂ ವಿಮಾನ ನಿಲ್ದಾಣಗಳ ಅಭಿವೃದ್ಧಿಯಾಗುತ್ತಿರುವುದು ಸ್ವಾಗತಾರ್ಹ. ಆದರೆ ನಿಲ್ದಾಣಗಳಿಂದ ವಿಮಾನಗಳ ಹಾರಾಟ ಸಂಖ್ಯೆ ಕಡಿಮೆಯಾಗದಂತೆ ಕ್ರಮ ವಹಿಸಬೇಕು ಎಂದರು. ಇದಕ್ಕೆ ಉತ್ತರಿಸಿದ ವಿಮಾನಯಾನ ಖಾತೆ ಸಚಿವ ರಾಮಮೋಹನ್ ನಾಯ್ಡು, ಉಡಾನ್ ಯೋಜನೆಯಡಿ ವಿಮಾನ ಸಂಪರ್ಕ ಇಲ್ಲದ ನಗರಗಳಲ್ಲಿ ವೈಮಾನಿಕ ಸೇವೆ ಒದಗಿಸಲಾಗುತ್ತಿದೆ. ಏಳಕ್ಕೂ ಹೆಚ್ಚು ವಿಮಾನ ಹಾರಾಟ ನಡೆಸುವ ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸುತ್ತಿರುವುದರಿಂದ ಇದೀಗ ಈ ನಿಲ್ದಾಣಗಳಲ್ಲಿ ವಿಮಾನಗಳ ಹಾರಾಟ ಸಂಖ್ಯೆ ಹೆಚ್ಚಾಗಿದೆ. ಬೆಳಗಾವಿ ವಿಮಾನ ನಿಲ್ದಾಣದಿಂದ ವಿವಿಧ ನಗರಗಳಿಗೆ ತೊಂಬತ್ತೆಂಟು ವಿಮಾನ ಸಂಚರಿಸುತ್ತಿವೆ ಎಂದು ಹೇಳಿದರು.
There. So that is why we have said the Udan will be serving unserved where there are no operations at all, or underserved where there are less than seven flights operating from that airport. Now Belagavi airport also we have done some Udan scheme in the beginning, and now if you see, sir, there are more than ninety-eight flights operating from that through Bangalore, Delhi, Shamshabad, Ahmedabad, Mumbai, Jaipur, Nagpur and Tirupati. So the demand, because of the demand, now many operations are there.
our ally.
ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ, ಭಾರತದ ಮೇಲೆಯೂ ಅಮೆರಿಕ ಸುಂಕಗಳನ್ನು ಹೇರಲು ನಿರ್ಧರಿಸಿದೆ. ಇದರಿಂದ ಭಾರತಕ್ಕೆ ಹೆಚ್ಚಿನ ಹಾನಿಯಾಗಲಿದೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಎಂದರು.
Culture, it is in the history, we know that. But we would like an answer from the government of India. What are you doing about our land? And what are you going to do?
What are you going to do about this tariff that our ally has imposed on us?
प्रश्नकाल में।
ಜೈವಿಕ ಕೃಷಿ ಉತ್ಪನ್ನಗಳ ಉತ್ಪಾದನೆ ಮತ್ತು ಸಂಸ್ಕರಣೆಗೆ ಸರ್ಕಾರ ಮೂರು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದು, ಇದರಿಂದ ಇಪ್ಪತ್ತೇಳು ಲಕ್ಷದ ನಲವತ್ತು ಸಾವಿರ ರೈತರಿಗೆ ಅನುಕೂಲವಾಗುತ್ತಿದೆ ಎಂದು ಕೇಂದ್ರ ಆಹಾರ ಸಂಸ್ಕರಣಾ ಖಾತೆ ಸಚಿವ ಚಿರಾಗ್ ಪಾಸ್ವಾನ್ ಸದನಕ್ಕೆ ತಿಳಿಸಿದರು. ಪ್ರಶ್ನೋತ್ತರ ವೇಳೆಯಲ್ಲಿ ಅವರು, ಜೈವಿಕ ಕೃಷಿ ಉತ್ತೇಜನಕ್ಕೆ ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದೆ. ಕೃಷಿ ವಿಕಾಸ ಯೋಜನೆಯಡಿ ಉತ್ಪಾದನೆಯಿಂದ ಸಂಸ್ಕರಣೆವರೆಗೂ, ದೃಢೀಕರಣದಿಂದ ಮಾರುಕಟ್ಟೆವರೆಗೂ ಸೇರಿದಂತೆ ಕೊಯ್ಲು ನಂತರದ ತರಬೇತಿ ಸೇರಿ ಅನೇಕ ಯೋಜನೆಗಳನ್ನು ಜಾರಿಗೊಳಿಸುತ್ತಿದೆ. ಈ ವಲಯದಲ್ಲಿ ಆವಿಷ್ಕಾರಗಳಿಗೂ ಒತ್ತು ನೀಡಲಾಗುತ್ತಿದೆ ಎಂದರು. ಆಹಾರ ಉತ್ಪನ್ನಗಳ ಕಲಬೆರಕೆ ಮತ್ತು ನಕಲಿ ಉತ್ಪನ್ನಗಳನ್ನು ತಡೆಯಲು ಹೊಸದಾಗಿ ನೂರು ಆಹಾರ ಪರೀಕ್ಷಾ ಪ್ರಯೋಗಾಲಯಗಳನ್ನು ಸ್ಥಾಪಿಸಲಾಗುವುದು. ಸದ್ಯ ದೇಶದಲ್ಲಿ ಇಂತಹ ಇನ್ನೂರ ಐದು ಪ್ರಯೋಗಾಲಯಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ಹೇಳಿದರು.
There is a compressive,
ಆಹಾರ ಭದ್ರತೆ ಮತ್ತು ಸುರಕ್ಷತೆಗೆ ಆದ್ಯತೆ ನೀಡಿದಂತೆ ಆಹಾರ ಉತ್ಪನ್ನಗಳ ಕಲಬೆರಕೆ ಮತ್ತು ನಕಲಿ ಉತ್ಪನ್ನಗಳನ್ನು ತಡೆಯುವುದಕ್ಕೂ ಆದ್ಯತೆ ನೀಡಲಾಗುತ್ತಿದ್ದು, ಇದಕ್ಕೆ ಅನೇಕ ಕಾನೂನಾತ್ಮಕ ಮತ್ತು ಸಾಂಸ್ಥಿಕ ಕಾರ್ಯಚೌಕಟ್ಟುಗಳಿವೆ. ಗ್ರಾಹಕ ರಕ್ಷಣಾ ಕಾಯ್ದೆ, ಟ್ರೇಡ್ ಮಾರ್ಕ್ ಕಾಯ್ದೆ, ಆಹಾರ ಸುರಕ್ಷತಾ ಕಾಯ್ದೆ ಮತ್ತು ಭಾರತೀಯ ನ್ಯಾಯ ಸಂಹಿತೆ ಇದರಲ್ಲಿ ಸೇರಿವೆ ಎಂದು ಹೇಳಿದರು.
these, uh, um, uh, uh, through these frameworks, uh, we try to control all the adulteration that is happening. They are the regulatory bodies who make regulations for these, sir. And to support this framework, a robust network of food testing laboratories that's been notified by F S S A I play a very, very critical role. And through my ministry also, sir, we support them through, uh, P M K S Y. We provide them, uh, these food testing labs across the country.
Alternative towards a
ದೇಶದಲ್ಲಿ ಹೊಸದಾಗಿ ಎಪ್ಪತ್ತು ಕಂಪ್ರೆಸ್ಡ್ ಜೈವಿಕ ಅನಿಲ ಸ್ಥಾವರಗಳು ಕಾರ್ಯಾರಂಭಗೊಳ್ಳುವ ಹಂತದಲ್ಲಿದೆ. ಸದ್ಯ ತೊಂಬತ್ನಾಲ್ಕು ಇಂತಹ ಸ್ಥಾವರಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವ ಹರ್ದೀಪ್ ಸಿಂಗ್ ಪುರಿ ಇದೇ ವೇಳೆ ಸದನಕ್ಕೆ ತಿಳಿಸಿದರು. ಸಾಂಪ್ರದಾಯಿಕ ಇಂಧನಗಳಿಂದ ಸ್ವಚ್ಛ ಮತ್ತು ಹಸಿರು ಇಂಧನಗಳತ್ತ ಬದಲಾಗುವ ನಿಟ್ಟಿನಲ್ಲಿ ಜೈವಿಕ ಅನಿಲ ಮಿಶ್ರಣ, ಹಸಿರು ಜಲಜನಕ ಇಂಧನ, ಕಂಪ್ರೆಸ್ಡ್ ಜೈವಿಕ ಅನಿಲದಂತಹ ಇಂಧನಗಳಿಗೆ ಒತ್ತು ನೀಡಲಾಗುತ್ತಿದೆ. ಕಂಪ್ರೆಸ್ಡ್ ಜೈವಿಕ ಅನಿಲಗಳ ಸ್ಥಾವರಗಳ ಸ್ಥಾಪನೆಗೆ ಸರ್ಕಾರ ವಿವಿಧ ಸೌಲಭ್ಯಗಳು ಮತ್ತು ಸಹಾಯಧನವನ್ನು ಒದಗಿಸುತ್ತಿದೆ ಎಂದು ಹೇಳಿದರು.
number of steps, and I will, uh, with your permission, sir, list out some of the uh, incentives or steps we are taking to popularize the use of C B G. One is that we have a system of assured price for takeoff of C B G through long-term agreements with the oil marketing companies. Number two, we have an umbrella scheme of National Bioenergy Program by the M N R E Ministry, which is providing central financial assistance to all kinds of C B G and biogas plants. Additional central assistance is also being provided for municipal solid waste-based C B G plants under the Swachh Bharat Mission Urban two point